ಸೊ ಡಿ ಗ್ಯಾಂಗ್ ಅಂದ್ರೆ ದರ್ಶನ್ ಮತ್ತು ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನೋಡಿ A1 ಆರೋಪಿ ಪವಿತ್ರ ಗೌಡಗೆ ಏನೋ ಭಾರಿ ಆಸೆ ಇಟ್ಕೊಂಡ್ಬಿಟ್ಟಿದ್ರು ಜಾಮೀನು ಸಿಗುತ್ತೆ ಅಂತ. ಬಟ್ ಈಗ ಕೋರ್ಟ್ ಅವರಿಗೆ ಶಾಕ್ ಕೊಟ್ಟಿದೆಯಪ್ಪ, ಜಾಮೀನು ಅರ್ಜಿ ವಜಾ ಆಗಿದೆ. ಕೊಲೆ ಆರೋಪಿ Pavitra Gowda ಜಾಮೀನು ಅರ್ಜಿ ವಜಾ ಆಗಿದೆ. ಜಾಮೀನು ರದ್ದು ಕೋರಿ ಪುನರ್ ಪರಿಶೀಲನೆಗೆ ಸಲ್ಲಿಸಿದಂತಹ ಅರ್ಜಿ ಏನಿದೆಯಲ್ಲ ಅದು ವಜಾ ಆಗಿದೆ. ಜಾಮೀನು ಅರ್ಜಿ ವಜಾಗೊಳಿಸಿದೆ ಸುಪ್ರೀಂ ಕೋರ್ಟ್. ಅಂತೂ ಇಂತೂ ಈಗ ಸುಬ್ಬಿಗೆ ನಿರಾಸೆಯಾಗಿದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಏನು A1 ಆರೋಪಿಯಾಗಿ ಗುರುತಿಸಿಕೊಂಡಿರುವಂತಹ ಲಿಪ್ಸ್ಟಿಕ್ ರಾಣಿ Pavitra Gowda ಜಾಮೀನಿಗೆ ಅರ್ಜಿಯನ್ನ ಸಲ್ಲಿಸಿದ್ರು. ಆದ್ರೆ ಈಗ ಅರ್ಜಿ ವಜಾ ಆಗಿದೆ. ಕೊಲೆ ಆರೋಪಿ ಪವಿತ್ರಾ ಗೌಡಗೆ ಮತ್ತೆ ನಿರಾಸೆ ಆಗಿರುವಂತದ್ದು. ಜಾಮೀನು ರದ್ದು ಪುನರ್ ಪರಿಶೀಲನೆಗೆ ಸಲ್ಲಿಸಿದಂತಹ ಅರ್ಜಿ ಇದು. ಜಾಮೀನು ಅರ್ಜಿ ವಜಾಗೊಳಿಸಿದೆ ಸುಪ್ರೀಂ ಕೋರ್ಟ್. ಹಾಗಾಗಿ ಈಗ ಏನು ಪವಿತ್ರಾ ಗೌಡಗೆ ಮತ್ತೆ ನಿರಾಸೆ ಉಂಟಾಗಿದೆ. ಇನ್ನು ರೇಣುಕಾಸ್ವಾಮಿ ಕಳಿಸಿದಂತಹ ಅಶ್ಲೀಲ ಸಂದೇಶದಿಂದ ಇಷ್ಟೆಲ್ಲ ಆಗೋಯ್ತು. ಇನ್ನು ರೇಣುಕಾಸ್ವಾಮಿಯನ್ನ ಉದ್ರೇಕಗೊಳಿಸಿ ಆತನನ್ನ ಚಿತ್ರದುರ್ಗದಿಂದ ಪಟ್ಟಣಗೆರೆ ಶೆಡ್ಗೆ ಬರಮಾಡಿಕೊಂಡು ಪಟ್ಟಣಗೆರೆ ಶೆಡ್ಡಲ್ಲಿ ಬರೋಬ್ಬರಿ 17ರಿಂದ 19 ಮಂದಿ, ನಟ ದರ್ಶನ್ ಸೇರಿದಂತೆ 19 ಮಂದಿ ಬಹಳ ಹೀನಾಯವಾಗಿ ಹಲ್ಲೆಯನ್ನ ಮಾಡಿ ಹತ್ಯೆಯನ್ನ ಗೈದಿರುವಂತಹ ಪ್ರಕರಣದಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿರುವಂತಹ Pavitra Gowda ಇದೀಗ ಸೆರೆವಾಸದಲ್ಲಿದ್ದಾರೆ. ಪರಪ್ಪನ ಅಗ್ರಹಾರದಲ್ಲಿ ಮುದ್ದೆ ಮುರಿತಾ ಇದ್ದಾರೆ. ಮಾಡಿದ್ದನ್ನು ಮಾರಾಯ ಅಷ್ಟೇ. ಈಗ ಸದ್ಯದ ಪರಿಸ್ಥಿತಿ ಹೇಳಬೇಕು ಅಂತಂದ್ರೆ A1 ಆರೋಪಿ Pavitra Gowda ಬಹಳ ಎಕ್ಸ್ಪೆಕ್ಟೇಷನ್ ಅನ್ನ ಇಟ್ಕೊಂಡಿದ್ರು. ಬಟ್ ಅಷ್ಟು ಈಸಿ ಅಲ್ವೇ ಅಲ್ಲ, ಜಾಮೀನು ಸಿಗೋದು ಇಲ್ಲ. ಈಗಾಗಲೇ Pavitra Gowda ಒಂದಷ್ಟು ಕಾರಣಗಳನ್ನ ಕೊಟ್ಟಿದ್ದಾರೆ. ಏನಂತಂದ್ರೆ ಮಗಳು ಖುಷಿ ಗೌಡ ವಯಸ್ಸಿಗೆ ಬಂದಿದ್ದಾಳೆ, ಈ ಸಂದರ್ಭದಲ್ಲಿ ನಾನು ಜೈಲಲ್ಲಿ ಇದ್ರೆ ಅದು ತಪ್ಪರ್ಥ ಕಲ್ಪಿಸುತ್ತೆ, ಮಗಳನ್ನ ನೋಡ್ಕೊಳ್ಳುವಂತಹ ಜವಾಬ್ದಾರಿ ಕೂಡ ನಂದೇ ಆಗಿದೆ. ಅಷ್ಟೇ ಅಲ್ಲದೆ ನಮ್ಮ ತಂದೆ ತಾಯಿ ಕೂಡ ವಯಸ್ಸಾಗಿದೆ, ತಾಯಿಗೆ ಆರೋಗ್ಯದ ಸಮಸ್ಯೆ ಇದೆ, ಸೊ ಹಾಗಾಗಿ ನನಗೆ ಜಾಮೀನು ಕೊಡಿ ಅಂತ ಅರ್ಜಿ ಹಾಕಿದ್ರು. ಬಟ್ ಇದ್ಯಾವುದನ್ನು ಕೂಡ ಪರಿಗಣನೆಗೆ ತಗೊಂಡಿಲ್ಲ ಸುಪ್ರೀಂ ಕೋರ್ಟ್. ಈಗ ಈ ರೀತಿಯಾದಂತಹ ರೀಸನ್ಗಳನ್ನ ಇಟ್ಕೊಂಡ್ರೆ ಇನ್ನು ಮಿಕ್ದಂಥವ್ರು ನಾಳೆ ನಮ್ಮಪ್ಪಂಗೆ ಹುಷಾರಿಲ್ಲ, ನಮ್ಮ ಅಮ್ಮಂಗೆ ಸ್ಟ್ರೋಕ್ ಆಗಿದೆ, ಅದಾಗಿದೆ ಇದಾಗಿದೆ ಅಂತ ಬಂದು ಹೇಳಿದ್ರೆ ಅವ್ರಿಗೂ ಕೂಡ ಅದೇ ರೀತಿ ನಾವು ಏನು ಅಂದ್ರೆ ಕರುಣೆ ತೋರಿ ಬಿಡೋದಕ್ಕೆ ಸಾಧ್ಯ ಇಲ್ಲ. ನೋಡಿ, ಕಾನೂನಿನ ಅಡಿಯಲ್ಲಿ ಎಲ್ಲರೂ ಕೂಡ ಒಂದೇನೆ, ಅದು ಏನೇ ಆಗಿರ್ಬೋದು, ತಪ್ಪಿಗೆ ಶಿಕ್ಷೆ ಆಗ್ಬೇಕು, ಮನಂ ಪರಿವರ್ತನೆ ಆಗ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಜೈಲಲ್ಲಿ ಒಂದಷ್ಟು ದಿನಗಳ ಕಾಲ ಇಡ್ತಾರೆ. ಸೊ ಇಲ್ಲಿ ಅವರಿಗೆ ಪಶ್ಚಾತ್ತಾಪ ಕಾಡ್ತಾ ಇದೆ, ಮನಂ ಪರಿವರ್ತನೆ ಆಗ್ತಾ ಇದೆ. ಬಟ್ ಲೇಟ್ ಆಯ್ತು ಆಕ್ಚುಲಿ ಹೇಳಬೇಕು ಅಂತಂದ್ರೆ. ರೇಣುಕಾಸ್ವಾಮಿಯನ್ನ ಅಷ್ಟು ಅಮಾನುಷವಾಗಿ ನೋಡಿ ಯಾರೂ ಕೂಡ ಊಹೆ ಮಾಡಿರ್ಲಿಲ್ಲ, ಅಷ್ಟು ಬರ್ಬರವಾಗಿ ಹತ್ಯೆ ಮಾಡಿದ್ದಾರೆ. ನಟ ದರ್ಶನ್ ಸೇರಿದಂತೆ 17 ಆರೋಪಿಗಳು ಮನಸ್ಸೋ ಇಚ್ಛೆ ಹಲ್ಲೆ ಮಾಡಿದ್ದಾರೆ. ಏನು ಆ ಭೀಭತ್ಸ ದೃಶ್ಯಗಳನ್ನ ನೋಡ್ತಾ ಇದ್ರೆ ಒಂದು ಕ್ಷಣ ಎಂಥವರಿಗೂ ಕೂಡ ಮೈ ನಡುಕ ಬರುತ್ತೆ. ಮರ್ಮಾಂಗಕ್ಕೆ ಕಾಲಿನಿಂದ ಹೊದ್ದು ಕರೆಂಟ್ ಶಾಕ್ ಅನ್ನ ನೀಡಿ ದೊಣ್ಣೆ, ರಿಪೀಸ್, ರಾಡ್, ಸಿಗರೇಟ್ ಎಲ್ಲದರಿಂದಲೂ ಕೂಡ ಹಲ್ಲೆ ಮಾಡಿದ್ದಾರೆ. ಸಿಗರೇಟಿನಿಂದ ಕೈ, ಕಾಲು, ಎದೆಭಾಗ ಸೆನ್ಸಿಟಿವ್ ಪಾರ್ಟ್ಗಳಿಗೂ ಕೂಡ ಸಿಗರೇಟ್ನಿಂದ ಸುಟ್ಟಿದ್ದಾರೆ. ರಾಡ್ಗಳಿಂದ ತಲೆಗೆ, ಕಾಲಿಗೆ, ಕೈಗೆ ಹೊಡೆದಿದ್ದಾರೆ. ಎಡಭಾಗದ ರಿಬ್ ಮುರಿದು ಹೋಗುವ ರೀತಿಯಲ್ಲಿ ಹಲ್ಲೆ ಮಾಡಿದ್ದಾರೆ. ಅತಿ ಅಮಾನುಷವಾಗಿ Pavitra Gowda ಕೂಡ ತನ್ನ ಕಾಲಲ್ಲಿ ಇದ್ದಂತಹ ಚಪ್ಪಲಿಯಲ್ಲಿ ರೇಣುಕಾಸ್ವಾಮಿಗೆ, ಮೃತ ರೇಣುಕಾಸ್ವಾಮಿಗೆ ಹೊಡೆದ್ರು. ಮರ್ಮಾಂಗಕ್ಕೆ ನಟ ದರ್ಶನ್ ಅವರು ಹೊಡೆದ್ರು. ಅಷ್ಟೇ ಅಲ್ಲದೆ ಕೈಕಾಲುಗಳನ್ನ ತಿರುವಿ ಅಲ್ಲೇ ನಿಂತಿದ್ದಂತಹ ಲಾರಿಗೆ ತಲೆಯನ್ನ ಜಜ್ಜಿ ಈ ಕೋಳಿಗಳನ್ನ ಹೇಗೆ ಕಟ್ ಮಾಡಿ ಎಸಿತಾರೋ ಆ ರೀತಿ ಆ ವ್ಯಕ್ತಿಯನ್ನ ಅತಿ ನಿಕೃಷ್ಟವಾಗಿ ಹಲ್ಲೆ ಮಾಡಿದ್ರು. ಆತ ಇದ್ದಿದ್ 40 ಕೆಜಿ, ಇವರು ದಾಂಡಿಗರಿದ್ದಂಗೆ ಇದ್ದಾರೆ. ಒಬ್ಬೊಬ್ಬರು 100 ಕೆಜಿ, 90 ಕೆಜಿ, 80 ಕೆಜಿ ಇದ್ದಾರೆ. ಸೊ ಆತ ಏನ್ ಈಡು ಬರ್ತಾನೆ ಇವ್ರಿಗೆ? ಅದನ್ನ ಗಮನಿಸದೆ ಎಲ್ಲರೂ ಕೂಡ ಪಾನಮತ್ತರಾಗಿದ್ರು, ಮದ್ಯಪಾನವನ್ನ ತಗೊಂಡಿದ್ರು. ಸೊ ಆ ಸಂದರ್ಭದಲ್ಲಿ ಏನ್ ಮಾಡ್ತಿದೀವಿ ಅನ್ನೋಂಥ ಪರಿಜ್ಞಾನ ಇಲ್ಲದೆ ಎಲ್ಲರೂ ಕೂಡ ಮನಸ್ಸೋ ಇಚ್ಛೆ ಮನಸ್ಸೋ ಇಚ್ಛೆ ಹಲ್ಲೆಯನ್ನ ಮಾಡಿ ಮೃತ ರೇಣುಕಾ ಸ್ವಾಮಿಯನ್ನ ಕೊಲೆಗೈದು, ಅದಾದ ನಂತರ ತುಂಬಾ ಪ್ಲಾನ್ಡ್ ಆಗಿ ಏನು ರಾಜಕಾಲುವೆಗೆ ಎಸಿಬೇಕು ಅಂತ ಹೋದಂತಹ ಸಂದರ್ಭದಲ್ಲಿ ರಾಜಕಾಲುವೆಗೆ ಎಸಿಬೇಕಾಗಿದ್ದಂತಹ ಮೃತದೇಹವನ್ನ ಮಿಸ್ ಆಗಿ ಅಲ್ಲೇ ದಡದ ಮೇಲೆ, ಅಂದ್ರೆ ಏನು ರಾಜಕಾಲುವೆ ಕಟ್ಟೆ ಮೇಲೇನೆ ಎಸೆದು ಬಿಟ್ಟಿದ್ದಾರೆ. ಸೊ ಅದಾದ ನಂತರ ಏನಾಯ್ತು ಅಂತ ಇಡೀ ರಾಜ್ಯ ಅಷ್ಟೇ ಅಲ್ಲದೆ ರಾಷ್ಟ್ರ, ದೇಶ, ವಿದೇಶಗಳಲ್ಲೂ ಕೂಡ ಈ ಸುದ್ದಿ ಜನವ್ಯಾಪ್ತಿ ಆಗಿದೆ. ಅಷ್ಟೇ ಅಲ್ಲದೆ ಕರ್ನಾಟಕದಲ್ಲಿ ಇಷ್ಟು ಭೀಭತ್ಸವಾಗಿ ಒಬ್ಬ ನಟ ಹಲ್ಲೆಗೈತಾನೆ, ಅದು ಇಷ್ಟು ದೊಡ್ಡ ಮಟ್ಟದಲ್ಲಿ ಪ್ರಚಲಿತ ಆಗುತ್ತೆ ಅಂತ ಯಾರೊಬ್ರು ಕೂಡ ಊಹೆ ಮಾಡಿರ್ಲಿಲ್ಲ. ಬಟ್ ನಟ ದರ್ಶನ್ ಅವ್ರಿಗೆ ಕೋಟ್ಯಾಂತರ ಅಭಿಮಾನಿ ಬಳಗ ಇದ್ರೂ ಕೂಡ ಇವತ್ತು ಇಂತಹ ಪ್ರಕರಣದಲ್ಲಿ ಸಿಲುಕಾಕೊಂಡು ಬಹಳ ಸಂಕಷ್ಟವನ್ನ ಎದುರಿಸ್ತಾ ಇದ್ದಾರೆ. ನಟ ದರ್ಶನ್ ಅವರಿಗೆ ಇಂತಹ ಪರಿಸ್ಥಿತಿ ಬರುತ್ತೆ ಅಂತ ಯಾರೊಬ್ರು ಕೂಡ ಊಹೆ ಮಾಡಿರ್ಲಿಲ್ಲ. ನೋಡಿ, ಕೋಟ್ಯಾನು ಕೋಟಿ ಅಭಿಮಾನಿಗಳ ಪಾಲಿನ ದೇವರು ಅಂತಾನೆ ಹೇಳ್ಬೋದು ನಟ ದರ್ಶನ್ ಅವರು. ಕನ್ನಡ ಇಂಡಸ್ಟ್ರಿಯಲ್ಲಿ ತಮ್ಮದೇ ಆದಂತಹ ಛಾಪನ್ನ ಮೂಡಿಸಿದ್ರು. ಬಟ್ ಈ ರೀತಿ Pavitra Gowda ಹಿಂದೆ ಹೋಗಿ ಜೈಲಲ್ಲಿ ಕೂರುವಂತಹ ಅಗತ್ಯತೆ ಇರ್ಲಿಲ್ಲ. ಏನು ಮಾಡೋದಕ್ಕಾಗೋದಿಲ್ಲ, ಈಗ ಅವರ ಕರ್ಮ ಕಾಡ್ತಾ ಇದೆ, ಕರ್ಮ ರಿಟರ್ನ್ಸ್ ಅಂತಾರೆ. ಈಗ ಅಂತಹ ಪರಿಸ್ಥಿತಿಯನ್ನ ನಟ ದರ್ಶನ್ ಅಂಡ್ ಗ್ಯಾಂಗ್ ಎದುರಿಸ್ತಾ ಇದೆ.